ಹಲೋ ಸುಂದರ್,
ಏನ್ ಹನ್ನೆರಡು ಗಂಟೆಗೆ ಬರ್ತೀನಿ ಅಂದವಳು ಹತ್ತು ಗಂಟೆಗೆ ಬಂದಿದೀಯಾ? ಪರವಾಗಿಲ್ಲ, ಟೈಮ್ ಅಂದ್ರೆ ಟೈಮ್ ಪರ್ಫೆಕ್ಟ್.
ಏನು ನಾನ್ ಲೇಟಾಗಿ ಬಂದಿದ್ದೀನಿ ಅಂತ ತಮಾಷೆ ಮಾಡ್ತಾ ಇದ್ದೀರಾ?
ಮತ್ತೇನ್ ದೀಪ, ಹತ್ತು ಗಂಟೆಯಿಂದ ಕಾಯ್ದು ಕಾಯ್ದು ಹುಚ್ಚನಾಗಿದ್ದೀನಿ ನೋಡ್ದೀಪ. ನೀನಿರೋದ ಒಂದು ಕ್ಷಣ ನನಗೆ ಒಂದು ಯುಗವಿದ್ದಂತೆ, ಅದು ನಿನಗೂ ಗೊತ್ತು ತಾನೇ?
ಗೊತ್ತಿಲ್ಲದೆ ಏನು, ಪ್ರೀತಿ ಎಂಬ ಎರಡಕ್ಷರದ ಬಲೆಗೆ ಬೀಳ್ಬಾರ್ದು. ಬಿದ್ದ ಮೇಲೆ ಅದರಲ್ಲಿ ಕಾಣೋ ಕಾತರ ವೇದನೆ ಇವೆಲ್ಲ ಮಾಮೂಲಿ. ನೀವೇನೋ ನಿಮ್ಮಿಷ್ಟದಂಗೆ ನೇರವಾಗಿ ಎಲ್ಲಿಂದ್ರಲ್ಲೇ ಬಂದ್ಬಿಡ್ತೀರಾ, ಆದ್ರೆ ನಾನು ನಮ್ಮಣ್ಣನ ಕಣ್ತಪ್ಸಿ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಬರೋದ್ರೊಳಗೆ ಸಾಕ್ ಸಾಕಾಗುತ್ತೆ. ಅದ್ರ ಜೊತೆಗೆ ಈ ನಿಮ್ಮ ಕೊಂಕು ನುಡಿ ಬೇರೆ ಅಲ್ವಾ?
ಸಾರಿ ಚಿನ್ನ, ತಮಾಷೆಗೆ ಹೇಳ್ದಷ್ಟೇ, ನನ್ನಿಂದ ನೋವಾಗಿದ್ರೆ ಕ್ಷಮಿಸು.
ಇಷ್ಟಕ್ಕೆ ಯಾಕೆ ಸಾರಿ ಕೇಳ್ತೀರಾ? ಹಾ ಸುಂದರ್, ಇನ್ನು ಎಷ್ಟು ದಿನ ಅಂತ ಹೀಗೆ ಮರ ಸುತ್ಕೊಂಡು ಕದ್ದು ಮುಚ್ಚಿ ಪ್ರೀತಿ ಮಾಡೋದು ನೀವೇ ಹೇಳಿ? ಇದು ಯಾಕೋ ನನ್ಗೆ ಸರಿ ಕಾಣ್ತಾ ಇಲ್ಲ. ಅದಕ್ಕೆ ಆದಷ್ಟು ಬೇಗ ಮದ್ವೆ.
ಹಾ, ನೀನ್ ಹೇಳೋದು ಕರೆಕ್ಟು, ಆದ್ರೆ ನಂದೇ ಆದ ಜವಾಬ್ದಾರಿ ಕೂಡ ನಿಭಾಯಿಸ್ಬೇಕಲ್ಲ.
ಏನಪ್ಪಾ ಅಂತ ಜವಾಬ್ದಾರಿ?
ನನಗೆ ಒಬ್ಬ ಅಣ್ಣ ಮತ್ತು ತಂಗಿ ಇದ್ದಾರೆ. ಅವ್ರ ಮದುವೆ ಆಗದೆ ನಾನು ಮದುವೆ ಆಗೋದು ಯಾವ ರೀತಿ ಸರಿ ಕಾಣುತ್ತೆ ಹೇಳು?
ನೀ
ನಾನು ನನ್ನದೇ ಸಂಪಾದನೆಯಲ್ಲಿ ತೊಡಗಬೇಕು. ಆ ನಂತರ ನನ್ನ ನಿನ್ನ ಮದುವೆ ವಿಚಾರ.
ನೀವೇಳೋ ರೀತಿ ನೋಡ್ತಾ ಇದ್ರೆ ನಮ್ಗೆ ಜನ್ಮದಲ್ಲಿ ಮದ್ವೆನೇ ಆಗೋಲ್ಲ ಬಿಡಿ. ಹೀಗೆ ನಾವು ಪ್ರೀತಿ ಪ್ರೇಮ ಅಂತ ಹೇಳ್ಕೊಂಡು ಮುದ್ಕ ಮುದ್ಕಿ ಆಗೋಣ. ಏನ್ ಹೇಳ್ತೀರಾ?
ಏನ್ ಮಾತು ಅಂತ ಆಡ್ತಿದ್ಯಾ ದೀಪ? ನೀನ್ ಮಾತಾಡೋದು ನೋಡಿದ್ರೆ ನಮ್ಮ ಅಣ್ಣ ತಂಗಿ ಮದುವೆ ಇನ್ನು ಐವತ್ತು ವರ್ಷಕ್ಕಾಗೋ ರೀತಿ ಮಾತಾಡ್ತಿದೀಯಾ? ಇದೇ ವರ್ಷ ತಂಗಿ ಮದುವೆ ಮಾಡ್ಬೇಕು ಅಂತಿದ್ದಾರೆ, ಮುಂದಿನ ವರ್ಷ ಅಣ್ಣ, ನೆಕ್ಸ್ಟ್ ನಾನು. ಕೇವಲ ನನಗೋಸ್ಕರ ನೀನು ಎರಡು ವರ್ಷ ಕಾಯೋದಾದ್ರೆ.
ಆಗ್ಲಿ ಸುಂದರ್, ನಿಮ್ಗೋಸ್ಕರ ಎರಡು ವರ್ಷ ಏನು, ಎರಡು ಯುಗಗಳು ಬೇಕಾದ್ರೂ ಕಾಯ್ತೀನಿ. ಆದ್ರೆ ನೀವ್ ಯಾವಾಗ್ಲೂ ನನ್ನೋರಾಗ್ಬೇಕನ್ನೋದೇ ನನ್ನ ಆಸೆ.
ನಿನ್ನ ಆಸೆ ಎಂದು ನಿರಾಸೆ ಆಗೋದಿಲ್ಲ ದೀಪ. ಈ ದೀಪ ನನ್ನ ಬಾಳಿನ ಜ್ಯೋತಿಯಾಗಿ, ನಮ್ಮ ಮನೆ ಬೆಳಗೋ ಸೊಸೆಯಾಗಿ, ನನ್ನ ಹೃದಯದಲ್ಲಿ ಸದಾ ಆರಾಧಿಸುವ ಆರಾಧ್ಯ ದೇವತೆ ನೀನಾಗಬೇಕು ದೀಪ, ನೀನಾಗಬೇಕು. ನನ್ನ ನಿನ್ನ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಯಾವುದೇ ರೀತಿಯಿಂದ ನೀನು
ಏನು ನೀನು ಅಂತ ಸೈಲೆಂಟ್ ಆಗ್ಬಿಟ್ರಿ? ಅದೇನಂತ ಮುಂದಕ್ಕೆ ಹೇಳಿ.
ಮನೆಯವ್ರು ಬಲವಂತ ಮಾಡುದು ಅಂತ ಅದು ಇದು ಅನ್ನೋ ಕಾರಣಕ್ಕೆ ನನ್ನನ್ನು ತಿರಸ್ಕರಿಸಿ ಬೇರೊಬ್ಬರು ಕಟ್ಟೋ ತಾಳಿಗೆ ನೀನು ಕೊರಳನ್ನು ಒಡ್ಡಿದ್ರೆ ಆ ದಿನ ಈ ನಿನ್ನ ಸುಂದರ್ ಬದುಕಿರಲ್ಲ ದೀಪ, ಬದುಕಿರಲ್ಲ.
ಸುಂದರ್, ಯಾಕೆ ಈ ರೀತಿ ಕೆಟ್ಟದನ್ನ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಒಂದ್ ವೇಳೆ ಮನೆಯವ್ರ ಬಲವಂತಕ್ಕೋಸ್ಕರ ಬೇರೆಯವ್ರು ನನ್ ಕುತ್ತಿಗೆ ತಾಳಿ ಕಟ್ಟಿದ್ರೆ ಅದು ನನಗೆ ನೇಣಿನ ಹಗ್ಗ ಆಗಿರುತ್ತೆ, ಸರಿನಾ?
ಸಾಕು ದೀಪ, ಇಷ್ಟು ಸಾಕು. ಅದೇನೇ ಎದುರಾಜು ಜಯಿಸಿ ನಿನ್ನ ಕೈ ಹಿಡಿತೀನಿ. ನಿನ್ನ ಕೈ ಬಿಡಲ್ಲ ದೀಪ, ನಿನ್ನ ಕೈ ಬಿಡಲ್ಲ.
ಸರಿ, ಹಾಗಾದ್ರೆ ನಾವಿನ್ ಹೊರಡೋಣವಾ?
ಏ ಮಾತು ಮಳೆ ಮಾತಿನ ಮಧ್ಯೆ ಟೈಮ್ ಆಗಿರ್ಬೋದು, ನಡೆ ಹೋಗೋಣ.
ಅಂದಾಗೆ ಸುಂದರ್, ನಾನ್ ಸುಂದರ್ ಅಂದಾಗೆ ನಾನೊಂದ್ ಮಾತು ಕೇಳಲ್ಲ?
ಡೈಲಾಗ್ ಐತಿ. ಅದೇನು ಅಂತ ಕೇಳಿದ್ರಿಪ್ಪ, ಆದ್ರೆ ನಮ್ಮ ಮದುವೆ ವಿಚಾರನ ಬಿಟ್ಟು ಬೇರೆ ಏನಾದ್ರು ಕೇಳು. ಈ ನಿನ್ನನಲ್ಲ, ಈ ಬಂಗಾರ ಜಿಂಕೆಗಾಗಿ.
ಆಯ್ತು, ಸಮಯ ಬಂದಾಗ ನಾನ ಮಾತನ್ನ ಕೇಳ್ತೀನಿ, ಖಂಡಿತವಾಗ್ಲೂ ನಡೆಸ್ಕೊಡ್ತೀರಾ ಅಂತ ಭಾಷೆ ಕೊಡಿ.
ನಿನ್ನ ಮಾತೇ ನನಗೆ ವೇದ ವಾಕ್ಯ. ನೀನ್ ಅದ್ಯಾವ ಬೇಕಾದ್ರೂ ಕೇಳು, ಈ ಸುಂದರ್ ನಿನ್ನ ಕೋರಿಕೆನ ನೆರವೇರಿಸ್ತಾನೆ. ನೀನೇ ನನ್ನ ಪ್ರಾಣ ದೀಪ.
ಸುಂದರ್, ನನ್ನನ್ನ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ. ಈ ನಮ್ಮ ಪ್ರೀತಿನ ಆ ದೇವ್ರು ಯಾವಾಗ್ಲೂ ಶಾಶ್ವತವಾಗಿಟ್ಟಿರ್ಲಿ. I love you Sundar.
I love you too Deepa.